ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ಅಜಿತ್ ಹಾಲ್ನಲ್ಲಿ ಮಲಗಿರೋದನ್ನು ನೋಡಿ ಅಪೇಕ್ಷಾ ಮನಸ್ವಿನಿಗೆ ಕಾಲ್ ಅಶ್ವಿನಿಗೆ ಕಾಲ್ ಮಾಡಿ, ಅಶ್ವಿನಿ ಅತ್ತೆ ಎಚ್ಚರಿಕೆಯಾಗಿತ್ತಾ, ಅತ್ತೆಗೆ ಪ್ರಜ್ಞೆ ಬಂತ ಅಂತ ಹೇಳಿ ಕೇಳಿದಾಗ ಅಶ್ವಿನಿ ಸ್ಪೀಕರ್ಗೆ ಹಾಕಿ, ಇಲ್ಲ ಅಪ್ಪು ಇನ್ನೂ ಪ್ರಜ್ಞೆನೇ ಬಂದಿಲ್ಲ ಅಂತ ಹೇಳಿದಾಗ ಅಪೇಕ್ಷಾ ಓ ಚೆನ್ನ ಒಳ್ಳೆಯದಾಯಿತು, ನಾನೀಗ ಹೇಳುವ ವಿಷಯ ಕೇಳಿದರೆ ನೀನು ತುಂಬಾ ಖುಷಿ ಪಡ್ತೀಯ ಅಂತ ಕೇಳಿದಾಗ ಅಶ್ವಿನಿ ಹೇಳ್ತಾಳೆ, ಇದೇನಿದು ಅಪ್ಪು, ಚಿಕ್ಕಮ್ಮಗೆ ಪ್ರಜ್ಞೆ ಬಂದಿಲ್ಲ ಅಂತ ಹೇಳಿದರೆ ಖುಷಿ ಆಯಿತು ಅಂತ ಹೇಳ್ತಿದ್ಯಲ್ಲ, ನಿಮ್ಮ ಅತ್ತೆ ಹುಷಾರಾಗೋದು ನಿಮಗೆ ಇಷ್ಟ ಇಲ್ವಾ ಅಂತ ಕೇಳಿದಾಗ ದೇವೇನಿಗೂ ಕೂಡ ತುಂಬಾ ಶಾಕ್ ಆಗುತ್ತೆ. ಆವಾಗ ಅಪೇಕ್ಷೆ ಹೇಳ್ತಾಳೆ, ಹಾಗೆಲ್ಲ ಹಾಗಲ್ಲ ಮನಸ್ವಿ ಅಶ್ವಿನಿ ಮನಸ್ವಿನಿ, ನನಗೆ ಅತ್ತೆ ಬೇಗ ಹುಷಾರಾಗಲಿ ಅಂತ ಹೇಳೋದೇ ಆಸೆ. ಅತ್ತೆ ನಮ್ಮನ್ನು ಮಗಳ ಥರ ನೋಡ್ಕೊಂಡಿದ್ದಾರೆ ಅಂದಮೇಲೆ ಅವರು ಹುಷಾರಾಗದೇ ಇರಲಿ ಅಂತ ಹೇಳಿ ನಾನು ಹಾರೈಸ್ತೀನಿ, ಅತ್ತೆ ಬೇಗನೆ ಹುಷಾರಾಗಲಿ. ಆದರೆ ಇಲ್ಲಿ ಅತ್ತೆ ಹಾಗೆ ಮಾಡ್ಕೊಂಡಿರೋದಕ್ಕೆ ನಾವು ಇಷ್ಟು ದಿನ ಪ್ರಯತ್ನ ಪಡ್ತಿರೋ ಒಂದು ಕೆಲಸ ಆಗ್ತಾಯಿದೆ. ಹಾಲು ಜೇನಿನಾಗೆ ಇದ್ದ ಭೂಮಿ ಮತ್ತು ಅಜಿತ್ ಇವಾಗ ಅತ್ತೆ ಕಾರಣದಿಂದ ಬೇರೆ ಬೇರೆಯಾಗಿದ್ದಾರೆ. ಹಾಗಾಗಿ ಅವರಿಬ್ಬರು ತುಂಬಾ ಜಗಳ ಮಾಡಿಕೊಂಡು ಅಜಿತ್ ಸೋಫಾ ಹೊರಗಡೆ ಹಾಲ್ನಲ್ಲಿ ಬಂದು ಸೋಫಾದ ಮೇಲೆ ಮಲಗಿದ್ದಾನೆ. ನಂಗಂತೂ ಇದನ್ನು ನೋಡಿ ತುಂಬಾ ಖುಷಿ ಆಯಿತು ಅಂತ ಹೇಳಿದಾಗ ಅಪ್ ಅಶ್ವಿನಿ ಮತ್ತು ದೇವಿಯನಿಗೂ ಕೂಡ ತುಂಬಾ ಖುಷಿಯಾಗುತ್ತೆ. ಸರಿ, ನಾನು ಆಮೇಲೆ ಕಾಲ್ ಮಾಡ್ತೀನಿ, ಅತ್ತೆಗೆ ಪ್ರಜ್ಞೆ ಬಂದ ಮೇಲೆ ನನಗೆ ಮರೀದೆ ಹೇಳುವಾಯ್ತಾ ಅಂತ ಹೇಳಿ ಕಾಲನ್ನು ಕಟ್ ಮಾಡ್ತಾಳೆ. ಅಪೇಕ್ಷೆ ಹೇಳಿದ್ದೆ ನಿಜ ಅಂತ ಅಂದ್ಕೊಂಡು ದೇವಿನಿ ಮತ್ತು ಅಶ್ವಿನಿ ತುಂಬಾ ಖುಷಿ ಪಡ್ತಾರೆ. ಮೋಸ್ಟ್ಲಿ ಭೂಮಿ ನನ್ನ ಪರವಾಗಿ ಮಾತಾಡಿರಬೇಕು, ಹೇಗಿದ್ದರೂ ಕ್ಷಮೆ ದರಿದ್ರಿ ಮಗಳು ಅಲ್ವಾ, ಇವಳು ಹಾಗೆ ಆಗಿದ್ದಾಳೆ ಅಷ್ಟೇ. ಅಜಿತ್ ನನ್ನ ವಿರುದ್ಧ ಮಾತನಾಡಿ ಇಬ್ಬರಿಗೂ ಜಗಳ ಆಗಿ ಹೊರಗಡೆ ಬಂದು ಮಲ್ಕೊಂಡಿರಬೇಕು, ಇರಲಿ ಇರಲಿ, ಇದರಿಂದಾದರೂ ನನ್ನ ಮಗಳಿಗೆ ಒಳ್ಳೇದಾಗುತ್ತಾ ನೋಡುವ ಅಂತ ಹೇಳಿ ದೇವೇನಿ ಯೋಚನೆ ಮಾಡ್ತಾಳೆ. ಹಾಗೆ ಅಶ್ವಿನಿ ಇದರಿಂದ ಈ ಪ್ರಯೋಗನ ಈ ಪ್ರಯೋಜನ ನಾನು ಉಪಯೋಗಿಸ್ಕೊಳ್ಬೇಕು ಅಂತ ಹೇಳಿ ಅಶ್ವಿನಿ ಕೂಡ ಅದೇ ರೀತಿ ಯೋಚನೆ ಮಾಡ್ತಾಳೆ. ಈ ಕಡೆ ಎಲ್ಲರೂ ಹಾಸ್ಪಿಟಲ್ಗೆ ಹೋಗಬೇಕು ಅಂತ ಹೇಳಿ ರೆಡಿಯಾಗಿರ್ತಾರೆ. ಆದರೆ ಅಜಿತ್ ಮಾತ್ರ ರೆಡಿಯಾಗಿಬಿಟ್ಟು ದೇವಿಯನಿಗೆ ದೇವಯಾನಿ ರೂಮ್ಗೆ ಹೋಗಿ ಏನಾದರೂ ಸಿಗ್ಬಹುದಾ ಅಂತ ಹೇಳಿ ಸರ್ಚ್ ಮಾಡ್ತಾ ಇರ್ತಾನೆ. ಅಷ್ಟರಲ್ಲಿ ಹುಡುಕ್ತಿರ್ಬೇಕಾದ್ರೆ ವಿಷದ ಬಾಟಲ್ ಅವನಿಗೆ ಕಾಟ ಕೆಳಗಡೆ ಸಿಗುತ್ತೆ. ಅದನ್ನು ಹಿಡ್ಕೊಳ್ತಿರ್ಬೇಕಾದ್ರೆ ಡೋರ್ ಸೌ ಡೋರ್ ಸೌಂಡ್ ಆಗುತ್ತೆ. ಯಾರು ಅಂತ ನೋಡಿದಾಗ ಭೂಮಿ ಮತ್ತು ಸತ್ಯ ಆಗಿರ್ತಾರೆ. ಬಾಗಿಲನ್ನು ತೆಗೆದು ಅಜಿತ್ ಸತ್ಯ ಮತ್ತು ಭೂಮಿಗೆ, ಇಲ್ಲಿ ನೋಡಿ ಇದೇ ಬಾಟಲಿಂದ ಅತ್ತೆ ವಿಷನ ತಗೊಂಡಿರೋದು, ನನಗೆ ಯಾಕೋ ಅನುಮಾನ ಬರ್ತಾ ಇದೆ, ಅವರಿಗೆ ಹೇಳಿದ ಥರ ವಿಷನ ಯಾರು ಆತ್ಮಹತ್ಯೆ ಯಾರಾದರೂ ಮಾಡ್ಕೊಂಡ್ರೆ ಹೇಳ್ರಿ ಅಂತ ಹೇಳಿ ಹೇಳ್ತಾಯಿದ್ರು. ಆದರೆ ಇವತ್ತೇ ಅವರೇ ವಿಷನ ತಗೊಂಡಿದ್ದಾರೆ ಅಂತ ಹೇಳಿದರೆ ನನಗೆ ನಂಬಿಕೆ ಆಗ್ತಾಯಿಲ್ಲ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಅಲ್ಲಿಗೆ ಸಾಹೇಬ್ರೆ ನಾವೇ ಅವರಿಗೆ ವಿಷನ ತಗೊಳ್ಳಿಕ್ಕೆ ಪ್ರೇರೇಪಿಸಿದಾಗೆ ಆಯಿತು ಅಲ್ವಾ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಇರಲೂಬಹುದು ಇಲ್ಲದೇನೂ ಇರ್ಬೋದು ಅಂತ ಹೇಳಿ ಸರಿ ನಾವಿವಾಗ ಹೊರಡುವ ಅಂತ ಹೇಳಿ ಹೊರಡ್ತಾರೆ. ನಂತರ ದಾರಿ ಮಧ್ಯೆ ಹೋಗ್ತಿರ್ಬೇಕಾದ್ರೆ ದೇವ ದೇವಸ್ಥಾನಕ್ಕೆ ಹೋಗಿ ಭೂಮಿ ಪೂಜೆನೂ ಕೂಡ ಮಾಡಿಸ್ಕೊಂಡು ಬರ್ತಾಳೆ. ಹಾಸ್ಪಿಟಲ್ಗೆ ಬಂದು ನಾನು ಅತ್ತೆ ಹೆಸರಲ್ಲಿ ಪೂಜೆ ಮಾಡಿಸ್ಕೊಂಡು ಬಂದಿದ್ದೀನಿ, ಅದರ ಅದನ್ನು ಅತ್ತೆಗೆ ಹಚ್ಚಿ ಬರ್ತೀನಿ ಅಂತ ಹೇಳಿದಾಗ ಅಜ್ಜಿ ಹೇಳ್ತಾರೆ, ಏನು ಹೋಗೋದು ಬೇಡ, ಅವಳಿಗೆ ಇನ್ನೂ ಕೂಡ ಪ್ರಜ್ಞೆ ಬಂದಿಲ್ಲ, ಪ್ರಜ್ಞೆ ಬಂದಿಲ್ಲ ಅಂತ ಹೇಳಿ ನಾವು ಯೋಚನೆ ಮಾಡ್ತಾಯಿದ್ರೆ ನೀನು ಹೋಗಿ ಇನ್ನಷ್ಟು ಅಲ್ಲಿ ರಾಧಾಂತ ಮಾಡೋದು ನಮಗಿಷ್ಟ ಇಲ್ಲ, ಹೋಗೋದೇ ಬೇಡ ಅಂತ ಹೇಳಿದಾಗ ಸಂಗೀತ ಹೇಳ್ತಾಳೆ, ಅಮ್ಮ ಪ್ಲೀಸ್ ಅಮ್ಮ, ಇದನ್ನು ಯಾಕೆ ತಡೀತಾ ಇದ್ದೀರಾ? ನಮ್ಮ ಭೂಮಿ ಮನಸ್ಸು ಏನು ಅಂತ ಹೇಳಿ ನಿಮಗೆ ಗೊತ್ತಲ್ವ? ಶುದ್ಧ ಮನಸ್ಸಿಂದ ಹೋಗಿ ದೇವ್ರ ಹತ್ರ ಬೇಡ್ಕೊಂಡು ಬಂದಿದ್ದಾಳೆ ಅಂದಮೇಲೆ ಇವಳು ಹಚ್ಚಿದ ಪ್ರಸಾದ ಮುಹೂರ್ತಕ್ಕಾದರೂ ಆ ದೇವಿಯನಿಗೆ ಪ್ರಜ್ಞೆ ಬರಬಹುದು ಅಲ್ವಾ? ಭೂಮಿ ನೀನು ಹೋಗು, ಯಾರು ತಡಿತಾ ತಡಿತಾರೋ ಅಂತ ಹೇಳಿ ನಾನು ನೋಡ್ತೀನಿ ಅಂತ ಹೇಳಿ ಭೂಮಿನ ಒಳಗಡೆ ಕಳಿಸ್ತಾಳೆ. ಭೂಮಿ ಹೋಗಿ ಪ್ರಸಾದ ಹಚ್ತಿರ್ಬೇಕಾದ್ರೆ ದೇವಯಾನಿ ಅಶ್ವಿನಿನೇ ಬಂದು ಅಂತ ಅಂದ್ಕೊಂಡು ಕಣ್ಣನ್ನು ಬಿಡ್ತಾಳೆ. ಆವಾಗ ಭೂಮಿಗೆ ಅದೇ ಅತ್ತೆ ದೇವಯಾನಿ ಅಮ್ಮಗೆ ಪ್ರಜ್ಞೆ ಬಂತು ಅಂತ ಹೇಳಿ ಗಟ್ಟಿಯಾಗಿ ಕೂಗಿ ಎಲ್ಲರನ್ನು ಕರೀತಾಳೆ. ಆವಾಗ ದೇವಯಾನಿಗೆ ಏನು ಮಾಡಬೇಕು ಅಂತ ಗೊತ್ತಾಗದೆ, ದೇವರೇ ನಾನು ಅಶ್ವಿನಿ ಅಂತ ಅಂದ್ಕೊಂಡು ಕಣ್ಬಿಟ್ಬಿಟ್ನಲ್ಲ, ಇವಾಗ ನೋಡಿದರೆ ಈ ಅನಿಷ್ಟದವಳು ಬಂದಿದ್ದಾಳೆ, ಹೇಗಾದರೂ ಮಾಡಿ ಇದನ್ನು ನಾನು ಇವಾಗ ಮತ್ತೆ ಕಂಟಿನ್ಯೂ ಆಗುವಾಗೆ ಮಾಡಬೇಕು ಅಂತ ಹೇಳಿ ಯೋಚನೆ ಮಾಡ್ತಾಳೆ. ನಂತರ ಮನೆಯವರೆಲ್ಲರೂ ಬಂದು ದೇವಯಾನಿ ನಿನಗೆ ಪ್ರಜ್ಞೆ ಬಂದು ನಮಗೆ ತುಂಬಾ ಖುಷಿ ಆಯಿತು ಅಂತ ಹೇಳ್ತಿರ್ಬೇಕಾದ್ರೆ ದೇವಯಾನಿ ಹೇಳ್ತಾರೆ, ನೀವೆಲ್ಲರೂ ಯಾಕೆ ಇಲ್ಲಿ ಬಂದ್ರಿ, ಸುಮ್ಮನೆ ಎಲ್ಲರೂ ಇಲ್ಲಿಂದ ಹೋಗಿ, ಇಲ್ಲ ಅಂತ ಹೇಳಿದರೆ ನಾನು ಮತ್ತೆ ಆತ್ಮಹತ್ಯೆ ಮಾಡ್ಕೊಳ್ತೀನಿ ಅಂತ ಹೇಳಿ ಅಲ್ಲೇ ಇರುವ ಸೀಸರ್ ಚಾಕುನೆಲ್ಲ ತಗೊಂಡು ಮತ್ತೆ ಚ ಮತ್ತೆ ಆತ್ಮಹತ್ಯೆ ಮಾಡ್ಕೊಳ್ಳೋ ಥರ ನಾಟಕ ಮಾಡ್ತಾಳೆ. ಆವಾಗ ಎಲ್ಲರೂ ಕೂಡ ಭಯ ಪಟ್ಕೊಂಡು ಅಲ್ಲಿಂದ ಹೊರಗಡೆ ಹೋಗ್ತಾರೆ. ಹೊರಗಡೆ ಹೋಗಿ ನಮ್ಮಿಂದಲೇ ದೇವಯಾನಿಗೆ ಈ ಥರ ಆಯಿತು, ಅವಳು ತುಂಬಾ ಮನಸ್ಸಿಗೆ ಹಾಕೊಂಡಿದ್ದಾಳೆ, ನಾವು ದೊಡ್ಡ ತಪ್ಪನ್ನೇ ಮಾಡಿದ್ವಿ ಅಂತ ಹೇಳಿ ಎಲ್ಲರೂ ಕೂಡ ಪಶ್ಚಾತ್ತಾಪ ಪಡ್ತಿರ್ಬೇಕಾದ್ರೆ ಒಳಗಡೆ ಅಜಿತ್ ಮಾತ್ರ ದೇವಿಯನ್ನು ಗುರಾಯಿಸ್ಕೊಂಡು ನೋಡ್ತಾ ಇರ್ತಾನೆ. ನಂತರ ದೇ ಅಜಿತ್ ಕೂಡ ಹೊರಗಡೆ ಬಂದು ದೇವಯಾನಿ ಅತ್ತೆ ನಿಜವಾಗ್ಲೂ ಅವರು ನಾಟಕ ಮಾಡ್ತಾ ಇರೋದಂತೂ ಸತ್ಯ, ಇಲ್ಲ ಅಂತ ಹೇಳಿದರೆ ಅವರು ಇವಾಗ ಮತ್ತೆ ಅದೇ ಥರ ನಾಟಕ ಮಾಡ್ತಾ ಇರಲಿಲ್ಲ, ನಾವು ಮತ್ತೆ ಆ ಆರೋಪನ ಅವ್ರ ಮೇಲೆ ಮಾಡಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಈ ರೀತಿ ಮಾಡ್ತಾ ಇದ್ದಾರೆ, ಹೇಗಾದರೂ ಮಾಡಿ ಇದನ್ನು ನಾನು ಪತ್ತೆ ಹಚ್ಚಲೇಬೇಕು, ಡಾಕ್ಟರ್ ಹೇಗೆ ಈ ರೀತಿ ಹೇಳ್ತಾ ಇದ್ದಾರೆ, ಡಾಕ್ಟರ್ನ ಒಮ್ಮೆ ವಿಚಾರಿಸಿ ಮಾತಾಡಬೇಕು ಅಂತ ಹೇಳಿ ಅಜಿತ್ ಅಂದ್ಕೊಳ್ತಾನೆ. ಈ ಕಡೆ ಭೂಮಿ ದೇವಿಯನಿಗೆ ಪ್ರಜ್ಞೆ ಬಂದ ಖುಷಿಯಲ್ಲಿ ಮತ್ತೆ ದೇವಸ್ಥಾನಕ್ಕೆ ಹೋಗಬೇಕು ಅಂತ ಹೇಳಿ ಅಜಿತ್ನ ಕರ್ಕೊಂಡು ಹೋಗಿರ್ತಾಳೆ. ಆವಾಗ ಭೂಮಿ ಅಮ್ಮ ಮೇಲ್ಗಡೆಯಿಂದ ಮೆಟ್ಲಲ್ಲಿ ಕೆಳಗಿಳ್ಕೊಂಡು ಬರ್ತಾ ಇರೋದನ್ನು ನೋಡಿದ ಭೂಮಿ, ಅಲ್ಲಿ ತುಂಬ ಕೆಸರಾಗಿದೆ ಅಮ್ಮ, ಒಂದು ನಿಮಿಷ ನಾನು ನೀರು ಹಾಕ್ತೀನಿ, ಆಮೇಲೆ ನೀವು ಬನ್ನಿ ಅಂತ ಹೇಳಿ ನೀರನ್ನು ಹಾಕಿ ಅಮ್ಮ ಹಾಕಿ ಅಮ್ಮನ ಕರೀತಾಳೆ. ಆವಾಗ ಅಮ್ಮ ಹೇಳ್ತಾರೆ, ದೀರ್ಘ ಆಯುಷ್ಮಾನ್ ಭವ ಅಂತ ಹೇಳಿ ಹೇಳಿದಾಗ ಈ ಧ್ವನಿಯಲ್ಲೂ ಕೇಳಿ ಕೇಳಿದ ಹಾಗೆ ಇದೆಯಲ್ಲ ಅಂತ ಹೇಳಿ ಅಜಿತ್ ಅವ್ರ ಬಗ್ಗೆ ಯೋಚನೆ ಮಾಡಲಿಕ್ಕೆ ಶುರು ಮಾಡ್ತಾನೆ. ಈ ಕಡೆ ಶ್ರವಣ್ ಕೂಡ ದೇವಸ್ಥಾನಕ್ಕೆ ಪ್ರಸಾದ ಹಂಚ್ಕೊಳ್ತಾ ಬರ್ತಿರ್ಬೇಕಾದ್ರೆ ಅವನ ಹೆಂಡತಿ ಶಾರದನು ಕೂಡ ಎದುರುಗಡೆ ಸಿಗ್ತಾಳೆ. ಎದುರುಗಡೆ ಸಿಕ್ಕಿದಾಗ ತಗೊಳ್ಳಿ ಪ್ರಸಾದ ಅಂತ ಹೇಳಿ ಶ್ರವಣ್ ಶಾರದಗೂ ಕೊಡ್ತಾ ಇರಬೇಕಾದ್ರೆ ಶಾರದನ ಮುಖನ ಶ್ರವಣ್ ನೋಡ್ತಾನೆ. ನೋಡಿ ಅಲ್ಲೇ ಶಾಕಾಗಿ ನಿಂತ್ಕೊಂಡು ಬಿಡ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ಹೇಳಿ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದ.